ನಮಸ್ಕಾರ ವೀಕ್ಷಕರೇ, ಭಾಳಷ್ಟು ವಿಚಾರಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಾನು ಕೊಡ್ತಾ ಬಂದಿದ್ದೇನೆ. ಅದು ದೈವಾರಾಧನೆ ಇರ್ಬೋದು, ಜ್ಯೋತಿಷ್ಯ ಇರ್ಬೋದು, ಅದೇ ರೀತಿ ದೈವರಕ್ಷೆ ಮಂತ್ರಸಿದ್ಧಿ ತರಗತಿಯ ವಿಚಾರಗಳು ಕೂಡ ಕೊಡ್ತಾ ಬಂದಿದ್ದೇನೆ. ಎಲ್ಲರೂ ವಿಡಿಯೋನ ನೋಡಿ, ಎಲ್ರಿಗೂ ಶೇರ್ ಮಾಡಿ. ತುಂಬ ವೈಜ್ಞಾನಿಕವಾಗಿರುತ್ತೆ ನಮ್ಮ ಎಲ್ಲ ವೀಡಿಯೋಗಳು. ದೈವರಕ್ಷೆ ಮಂತ್ರಸಿದ್ಧಿ ತರಗತಿ ಈ ಬಾರಿ 19ರಿಂದ 23 ತನಕ ಇದೆ. ತುಂಬ ವಿಚಾರಗಳೆಲ್ಲ ಇರುತ್ತೆ ಅದರಲ್ಲಿ. ಯಾವ ರೀತಿ ನಮ್ಮೊಳಗಿನ ಶಕ್ತಿಯನ್ನು, ಯಾವ ರೀತಿ ನಮ್ಮೊಳಗಿನ ದೈವಿ ಶಕ್ತಿಯನ್ನು, ನಮ್ಮ ಬದುಕಿನೆಲ್ಲ ಇಷ್ಟಾರ್ಥಗಳನ್ನೆಲ್ಲ ಯಾವ ರೀತಿ ಈಡೇರಿಸಬೇಕು, ಎಲ್ಲ ವಿಚಾರಗಳು ತುಂಬ ಸೈಂಟಿಫಿಕ್ ಆಗಿ ಬಹಳಷ್ಟು ವಿಚಾರಗಳೆಲ್ಲ ಇದರಲ್ಲಿದೆ. ಅದರ ನಂತರ ನೇರ ದೀಕ್ಷೆ ಕೂಡ ಇರುತ್ತೆ. ಸೊ ಎಲ್ಲರೂ ಜಾಯಿನ್ ಆಗಿ ಈ ತರಗತಿಗೆ. ಇವತ್ತಿನ ಸಂಚಿಕೆಯಲ್ಲಿ ನೋಡಿ, ಮಾಟಮಂತ್ರ ಈ ವಿಚಾರದ ಬಗ್ಗೆ ಮಾತಾಡೋಣ. ತುಂಬ ಜನ ನಮ್ಮ ಹತ್ರ ಕೇಳ್ತಾರೆ, ಸರ್ ಇದು ಮಾಟಮಂತ್ರ ಅಂದರೆ ನಿಜಾನ? ಮಾಟಮಂತ್ರ ಇರುವುದು ಸತ್ಯನಾ? ಮಾಟಮಂತ್ರದಿಂದ ದೈವಶಕ್ತಿಯನ್ನು ಕಟ್ಟಿ ಹಾಕ್ಲಿಕ್ಕೆ ಆಗುತ್ತಾ, ಬಂದ್ ಮಾಡಲಿಕ್ಕೆ ಆಗುತ್ತಾ? ಮಾಟಮಂತ್ರ ಮನೆಗೆ ಆದಾಗ ನಮ್ಮ ಮನೆಯಲ್ಲಿರುವ ದೈವ ಅದನ್ನು ಯಾಕೆ ತಡಿಲಿಲ್ಲ? ಸೊ ಇಂಥ ವಿಚಾರಗಳೆಲ್ಲ ಪ್ರಶ್ನೆಯಲ್ಲೆಲ್ಲ ಸಿಗುತ್ತೆ. ಮಾಟಮಂತ್ರ ಆಗಿರುತ್ತೆ, ಅಲ್ಲಿ ಯಾವುದೋ ಒಂದು ಶುದ್ರ ಶಕ್ತಿಯಿಂದ ಮಾಟಮಂತ್ರ ಆಗಿರುತ್ತೆ. ಹಾಗಾದರೆ ನಮ್ಮ ದೈವಿ ಶಕ್ತಿಗೆ, ನಮ್ಮ ಮನೆಯಲ್ಲಿರುವಂಥ ದೈವಕ್ಕೆ ಅದನ್ನು ತಡೆಯುವ ಶಕ್ತಿ ಇಲ್ವಾ? ಯಾಕೆ ದೈವ ಚರ ಆಗಿದೆ? ಯಾಕೆ ದೈವ ಅದನ್ನು ರಕ್ಷಣೆ ಮಾಡಲಿಲ್ಲ? ಈ ಥರ ಎಲ್ಲ ಪ್ರಶ್ನೆಗಳೆಲ್ಲ ಬಂದಿದೆ. ನೋಡಿ, ಈ ಮಾಟಮಂತ್ರ ಅಂತ ಹೇಳಿದರೆ ಕೆಲವೊಂದು ಜನ ಇದನ್ನು ನಂಬಲ್ಲ, ಕೆಲವೊಂದು ಜನ ನಂಬುವವರು ಕೂಡ ಇದ್ದಾರೆ. ಅದರಿಂದ ಅನುಭವಿಸಿದವರು ಅದನ್ನು ನಂಬಿದ್ದಾರೆ ಕಷ್ಟಗಳನ್ನೆಲ್ಲ. ಯಾರು ಅನುಭವಿಸಲಿಲ್ಲ ಅದವರು ಸುಳ್ಳು ಅಂತ ವಾದ ಮಾಡುವವರು ಇದ್ದಾರೆ. ಅವರಿಗೆ ನಾವು ಅದನ್ನು ನಿಜ ಅಂತ ಪ್ರೂವ್ ಮಾಡಲಿಕ್ಕೆ ಕೂಡ ಆಗಲ್ಲ. ಯಾಕಂದರೆ ನೋಡಿ, ಒಬ್ಬನಿಗೆ ಜೋರು ಜ್ವರ ಬರ್ತಾ ಇದ್ದರೆ ಅದೇ ಹೊತ್ತಿನಲ್ಲಿ ಅವನು ಜೋರು ಜ್ವರದಲ್ಲೆಲ್ಲ ಅವನು ತುಂಬ ನಡುಗ್ತಾ ಇರ್ತಾನೆ ಚಳಿಯಲ್ಲೆಲ್ಲ. ಇನ್ನೊಬ್ಬ ಅದೇ ಹೊರತಲ್ಲಿ ತುಂಬ ಎಂಜಾಯ್ ಮಾಡ್ತಾ ಇರ್ತಾನೆ. ಹಾಗಾದರೆ ಅವನಿಗೆ ಜ್ವರ ಬಂದದ್ದು ಕೂಡ ಸತ್ಯ, ಇವನ ಎಂಜಾಯ್ಮೆಂಟಲ್ಲಿರೋದು ಕೂಡ ಸತ್ಯ. ಯಾಕಂದರೆ ಅವನ ದೇಹಕ್ಕೆ ಆ ಸಮಸ್ಯೆ ಬಂದಿದೆ. ಯಾರಿಗೆ ಅದನ್ನು ನಂಬ್ತಾರೆ ಆ ಸಮಸ್ಯೆ ಬಂದಿದೆ, ಅವರಿಗೆ ಆ ಕಷ್ಟ ಅನುಭವ ಆಗಿದೆ. ಯಾರಿಗೆ ಬಂದಿಲ್ಲ ಅದವರು ಸುಳ್ಳು ಅಂತ ಕೂಡ ಇಲ್ಲಿದೆ. ಆದ್ದರಿಂದ ಇದನ್ನು ಚರ್ಚೆ ಮಾಡೋದು ಬಿಟ್ಟು ಸೈಂಟಿಫಿಕ್ ಆಗಿ ನಮ್ಮ ದೇಹಕ್ಕೆ ಹೇಗೆ ನಕಾರಾತ್ಮಕ ಶಕ್ತಿಗಳು ತುಂಬ ಜನ ಮಾಡ್ಬೋದು, ಈಗ ಮಾಟ ಮಂತ್ರ ಎಲ್ಲ ತುಂಬ ಜನ ಮಾಡೋರೇ ಇರ್ಬೋದು. ಸೊ ಅದನ್ನು ಯಾವ ರೀತಿ ನಮ್ಮ ದೈವಿ ಶಕ್ತಿ ತಡೆಯುತ್ತೆ ಆ ವಿಚಾರದಲ್ಲಿ ಇವತ್ತು ನೋಡೋಣ. ನೋಡಿ, ಜಾತಕದಲ್ಲಿ ಕೂಡ ಈಗ ನೋಡಿ, ಮಾಟ ಮಂತ್ರ ಈಗ ಒಂದು ದಾರಿಯಲ್ಲಿ ಮೂರು ದಾರಿಯಲ್ಲಿ ಮಾಟ ಮಂತ್ರ ಮಾಡಿರ್ಬೋದು, ಅಥವಾ ಮನೆಗೆ ತಂದು ಮಾಡಿರ್ಬೋದು, ಬೇರೆ ಬೇರೆ ವಿಚಾರದಲ್ಲಿ ಮಾಡಿರ್ಬೋದು. ಈಗ ಮೂರು ದಾರಿಯಲ್ಲಿ ಮಾಡಿದಾಗ ಅದರಲ್ಲಿ ತುಂಬ ಜನ ಪಾಸಾಗ್ತಾರೆ. ಅವರಿಗೆಲ್ಲ ಯಾಕೆ ಆ ಮಾಟ ಮಂತ್ರ ಆಗಲಿಲ್ಲ, ಅವರಿಗೆ ಯಾಕೆ ಅದು ಸಮಸ್ಯೆ ಬಂದಿಲ್ಲ ಅಂದರೆ, ಯಾರ ಜಾತಕ ವೀಕಿದೆ, ಯಾರ ದಶಾಭುಕ್ತಿಗಳು ಚೆನ್ನಾಗಿಲ್ವೋ ಅವರಿಗೆ ಮಾತ್ರ ಅದು ಟಚ್ ಆಗುತ್ತೆ. ನೋಡಿ, ಜಾತಕದಲ್ಲಿ ಮುಖ್ಯವಾಗಿ ಪಾಪಗ್ರಹಗಳು ಬಂದಾಗ, ಪಾಪಗ್ರಹಗಳ ದಶ ಬಂದಾಗ ನಿಮಗೆ ನಕಾರಾತ್ಮಕ ಶಕ್ತಿ ಎಲ್ಲ, ಹೊರಗಿನ ನಕಾರಾತ್ಮಕ ಶಕ್ತಿ, ಅದು ಸವಾರಿ ಇರ್ಬೋದು, ದೈವ ಸವಾರಿ ಇರ್ಬೋದು, ನಕಾರಾತ್ಮಕ ಅದೆಲ್ಲ ನಿಮ್ಮನ್ನು ಅಟ್ರ್ಯಾಕ್ಟ್ ಮಾಡುತ್ತೆ. ಅಂದರೆ ಅದಕ್ಕೆ ಅದೆಲ್ಲ ಟಚ್ ಮಾಡುತ್ತೆ ನಿಮ್ಮನ್ನೆಲ್ಲ, ಅದರಿಂದ ಸಮಸ್ಯೆಗಳೆಲ್ಲ ಬರುತ್ತೆ. ಸೊ ನಿಮಗೆ ದೈವ ಬಲ ಇದೆ, ನಿಮ್ಮ ದೇಹ ಮಂತ್ರ ಶರೀರವಾಗಿದ್ದಾಗ, ನಿಮ್ಮ ದೇಹದಲ್ಲಿ ದೈವಶಕ್ತಿ ಇದ್ದಾಗ, ನಿಮಗೆ ಒಂದು ದೈವದ ರಕ್ಷಣೆ ಇದ್ದಾಗ ಯಾವ ದುಷ್ಟ ಕೆಟ್ಟ ಶಕ್ತಿಗಳು ಕೂಡ ನಿಮ್ಮ ಹತ್ತಿರಕ್ಕೆ ಬರುವುದಿಲ್ಲ. ಆ ಶಕ್ತಿಯನ್ನು ನಮ್ಮೊಳಗೆ ಯಾವ ರೀತಿ ತಗೋಬೇಕು, ನಕಾರಾತ್ಮಕ ಶಕ್ತಿಗಳು ಬಾರದಾಗಿ ಯಾವ ರೀತಿ ಆ ಬೇಲಿಯನ್ನು, ಯಾವ ರೀತಿ ಪ್ರೊಟೆಕ್ಷನನ್ನು ನಮ್ಮ ಜೀವಕ್ಕೆ, ನಮ್ಮ ದೇಹಕ್ಕೆ, ನಮ್ಮ ಮನೆಗೆ ಹಾಕಬೇಕು, ಇದನ್ನೆಲ್ಲ ನಾವು ದೈವ ರಕ್ಷೆ ಮಂತ್ರಸಿದ್ಧಿಯಲ್ಲಿ ನಾವು ಕಲಿಸಿಕೊಡ್ತೇವೆ. ನಮ್ಮೊಳಗಿನ ಶಕ್ತಿ, ನಮ್ಮ ಮನೆಯಲ್ಲಿರ್ತಕ್ಕಂಥ ದೈವಿ ಶಕ್ತಿ ನಮ್ಮ ಜೊತೆ ಯಾವ ರೀತಿ ಮಾತಾಡಬೇಕು, ನಮ್ಮನ್ನು ಯಾವ ರೀತಿ ರಕ್ಷಣೆ ಮಾಡಬೇಕು, ಮಾಟ ಮಂತ್ರಗಳ ಯಾರಾದರೂ ಮಾಡಿದ ಅದು ತಾಗದಾಗೆ ನಮ್ಮ ದೈವ ಶಕ್ತಿ, ನಮ್ಮ ಮನೆಯಲ್ಲಿರ್ತಕ್ಕಂಥ ದೈವಶಕ್ತಿ ನಮಗೆ ಯಾವ ರೀತಿ ರಕ್ಷಣೆ ಮಾಡಬೇಕು ಅದನ್ನು ನಾವು ಕಲಿಸ್ಕೊಡ್ತೇವೆ. ನೋಡಿ, ನಿಮ್ಮ ಮನೆಯ ದೈವಶಕ್ತಿ ತುಂಬಾ ಪವರ್ಫುಲ್ ಇರುತ್ತೆ, ಬಟ್ ಅದು ಯಾಕೆ ಮಾತಾಡ್ತಿಲ್ಲ ಅಂದರೆ ಅದು ತಪ್ಪು ನಿಮ್ಮದೇ. ಯಾಕಂದರೆ ನೀವು ನಿಮ್ಮ ಮನೆಯ ದೈವಶಕ್ತಿಯನ್ನು ನಂಬುವ ಬದಲು ಹೊರಗಿನ ಶಕ್ತಿಯನ್ನು ಜಾಸ್ತಿ ನಂಬ್ತೀರಾ, ಹೊರಗಿನ ಶಕ್ತಿಗೆ ಜಾಸ್ತಿ ಅವಲಂಬಿತರಾಗ್ತೀರಾ. ನಿಮ್ಮ ಗ್ರಾಮ ದೇವರನ್ನು ಜಾಸ್ತಿ ನಂಬುವ ಬದಲು ನೀವು ಬೇರೆ ಬೇರೆ ಎಲ್ಲೋ ಒಂದು ಅಲ್ಲಿ ಹೋದರೆ ಹೂ ಬೀಳುತ್ತೆ, ಅಲ್ಲಿ ಹೋದರೆ ಇನ್ನೊಂದೇನು ಹರಕೆ ಕೊಟ್ಟರೆ ಚೆನ್ನಾಗಿರುತ್ತೆ, ಅಲ್ಲಿ ಹೋದರೆ ಪವರ್ಫುಲ್, ಅದು ತುಂಬ ಕ್ಷೇತ್ರ ಪವರ್ಫುಲ್ ಅಂತೆ, ಆ ರೀತಿ ಎಲ್ಲೆಲ್ಲೋ ಹೋಗಿದ್ದೀರಾ. ಬಟ್ ನಿಮ್ಮ ಮನೆಯ ಶಕ್ತಿ ಎಷ್ಟು ಪವರ್ಫುಲ್ ಇದೆ ಅಂತ ನಿಮಗೆ ಗೊತ್ತಿಲ್ಲ. ನಿಮಗೇನಾದರೂ ಕಷ್ಟ ಬಂದಾಗ ನೀವು ನೇರವಾಗಿ ನಿಮ್ಮ ಮನೆಯ ಶಕ್ತಿ ಜೊತೆ ಮಾತಾಡಬೇಕು. ಅದು ಬಿಟ್ಟು ನೀವು ಎಲ್ಲೆಲ್ಲೋ ಹೋಗಿ ಯಾವುದೋ ಒಂದು ಕ್ಷೇತ್ರ, ಅಲ್ಲಿ ಇನ್ನೊಂದು ಕೇರಳದಲ್ಲೊಂದು ಕ್ಷೇತ್ರ, ಅಲ್ಲಿ ಮೈಸೂರಲ್ಲೊಂದು ಕ್ಷೇತ್ರ ಇದೆ, ಇನ್ನೊಂದು ಎಲ್ಲೋ ಉತ್ತರ ಕನ್ನಡದಲ್ಲೊಂದು ಕ್ಷೇತ್ರ ಇದೆ, ಮತ್ತೊಂದು ಕ್ಷೇತ್ರ ಇದೆ, ಯಾವುದೋ ಆ ದೇವರ ಪರಿಚಯವಿರಲ್ಲ. ಆ ದೇವರ ಅಲ್ಲಿ ಹೋಗಿ ನೀವು ಕನೆಕ್ಷನ್ ಆದಾಗ ನಿಮ್ಮ ಶಕ್ತಿ ಆಟೋಮೆಟಿಕ್ ಆಗಿ ನಿಮ್ಮನ್ನು ಕೈ ಬಿಡುತ್ತೆ. ಆದ್ದರಿಂದ ಮೊದಲು ನೀವು ಯಾರನ್ನು ನಂಬಬೇಕಂದ್ರೆ ಫಸ್ಟಾಗಿ ನೀವು ನಿಮ್ಮ ಮನೆಯ ದೈವಶಕ್ತಿಯನ್ನು ನೀವು ಆರಾಧನೆ, ನಿಮ್ಮ ಮನೆಯಲ್ಲಿ ಒಂದು ದೈವಶಕ್ತಿ ಇದೆ, ಯಾವುದಾದ್ರು ಕಲ್ಲುಟ್ಟಿರ್ಬೋದು, ಮಂತ್ರದೇವತೆ ಇರ್ಬೋದು, ಪಂಜುರ್ಲಿ ಇರ್ಬೋದು, ಇದಕ್ಕೆಲ್ಲ ನೀವು ಶರಣಾಗಬೇಕು. ಅದರ ಜೊತೆ ನೇರ ಸಂಪರ್ಕವನ್ನು ಇಡಬೇಕು, ಭಯಪಡಬಾರ್ದು. ಅದರ ಜೊತೆ ಪ್ರೀತಿಯಿಂದ ತಾಯಿ ಮಗುವಿನ ಸಂಬಂಧವನ್ನು ಇಟ್ಟಾಗ ಆ ಶಕ್ತಿ ನಿಮ್ಮ ಜೊತೆ ಮಾತಾಡಲಿಕ್ಕೆ ಪ್ರಾರಂಭ ಆಗುತ್ತೆ, ನಿಮ್ಮೆಲ್ಲ ಕೆಲಸಗಳಿಗೆ ಅದು ಸಹಕಾರ ಕೊಡುತ್ತೆ. ಬಟ್ ಅದೆಲ್ಲ ಮಾಡಲ್ಲ ನೀವು. ನೀವು ಎಲ್ಲೆಲ್ಲೋ ಹೋಗೋದು, ಅಲ್ಲಿಂದ ತೆಂಗಿನಕಾಯಿ ತಗೊಂಡು ಬರೋದು, ಅಲ್ಲಿಂದ ಪ್ರಸಾದ ತಗೊಂಡು ಬರೋದು, ಅದನ್ನು ಕಟ್ಟೋದು, ಆ ಇನ್ನೊಂದು ಮಾಡೋದು, ಮತ್ತೊಂದು ಮಾಡೋದು. ನಿಮ್ಮ ಮನೆಯ ದೈವಶಕ್ತಿ ಎಲ್ಲೆಲ್ಲೋ ನೀವು ತಾಮಸ ವ್ಯಕ್ತಿಗಳ ಹತ್ರ ಹೋಗಿ ತಾಮಸ ಶಕ್ತಿಗಳನ್ನೆಲ್ಲ ಮನೆಗೆ ತಗೊಂಡು ಬಂದರೆ ನಿಮ್ಮ ಮನೆಯ ರಾಜಸಿಕ ಶಕ್ತಿ ಏನಿದೆ, ದೈವಶಕ್ತಿ, ಅದು ಚರಾಗುತ್ತೆ.
ಆದ್ದರಿಂದ ಎಲ್ಲೆಲ್ಲೂ ಹೋಗದೆ ನಿಮ್ಮ ಮನೆಯ ದೈವಶಕ್ತಿಯನ್ನು ನೀವು ಉತ್ತೇಜನ ಮಾಡಿದಾಗ ನಿಮಗೆ ತುಂಬ ಪವರ್ಫುಲ್ ಸಿಗುತ್ತೆ. ಯಾವ ರೀತಿ ಅದನ್ನು ಸಂಪರ್ಕ ಮಾಡಬೇಕು, ಯಾವ ರೀತಿ ನಿಮ್ಮ ದೈವಶಕ್ತಿಯ ಶಕ್ತಿಯನ್ನು ನೀವು ಪಡಿಬೇಕು, ಅದನ್ನು ನಾವು ತರಗತಿಯಲ್ಲಿ ಕಲಿಸಿಕೊಡ್ತೇವೆ. ಅದಕ್ಕೆ ನಾವು ತರಗತಿ ಮಾಡಿದ್ವಿ, ಇಲ್ಲದ್ರೆ ನೇರ ದೀಕ್ಷೆ ಕೊಡ್ಬೋದಿತ್ತು. ಏನೇನೋ ಮಾಡಿ ಏನೇನೋ ಆದವರಿದ್ದಾರೆ. ಆದ್ದರಿಂದ ನಿಮ್ಮ ಮನೆಗೆ ಯಾವುದೇ ಮಾಟ ಮಂತ್ರ ತಾಗಬಾರ್ದಿದ್ರೆ ಮೊದಲು ನಿಮ್ಮ ಮನೆಯ ದೈವಶಕ್ತಿಯನ್ನು ನೀವು ಎನರ್ಜಿ ಮಾಡಬೇಕು. ಆ ದೈವಶಕ್ತಿಗೆ ಶಕ್ತಿಯನ್ನು ಕೊಡಬೇಕು, ಅದರ ಜೊತೆ ನೇರ ಸಂಪರ್ಕವನ್ನು ಇಡಬೇಕು, ಅದರ ಜೊತೆಗೆ ಪ್ರೀತಿಯಿಂದ ಇರಬೇಕು. ಎಲ್ಲ ಕಷ್ಟಗಳನ್ನು ಅದರ ಜೊತೆ ನೀವು ಮಾತಾಡಬೇಕು. ಆಗ ನಿಮಗೆ ಯಾವುದೇ ಪ್ರಾಬ್ಲಮ್ ಅಂದರೂ ಅದು ನಿಮಗೆ ತಡೆ ಕೊಡುತ್ತೆ, ಅದು ನಿಮ್ಮನ್ನು ತಡೆಯುತ್ತೆ. ಅದನ್ನು ಬಿಟ್ಟು ನೀವು ಬೇರೆಲ್ಲ ಹೋಗ್ತೀರಾ, ಗ್ರಾಮ ದೇವರಲ್ಲಿ ಮಾತಾಡಲ್ಲ, ನಿಮ್ಮ ಕುಟುಂಬದ ದೇವರಲ್ಲಿ ಹೋಗಲ್ಲ, ಕುಟುಂಬದಲ್ಲಿ ಕಲ್ಲುಟ್ಟಿ ಪಂಜುರ್ಲಿ ಎಲ್ಲ ನಮ್ಮ ಸಂಪ್ರದಾಯದಲ್ಲಿ ಇದೆ ತುಂಬ, ಅಲ್ಲಿಗೆ ಹೋಗಲ್ಲ. ನಿಮ್ಮ ಮನೆಯಲ್ಲಿ ಒಂದು ಆರಾಧನೆ ಶಕ್ತಿ ಇದ್ದರೆ ಅದರ ಜೊತೆ ಎಲ್ಲುವುದು ಬಿಟ್ಟು ಎಲ್ಲೆಲ್ಲೋ ಎಲ್ಲೆಲ್ಲೋ ಹರಕೆ, ಮನೆಯಲ್ಲೊಂದು ಯಾವುದಾದ್ರೂ ಒಂದು ವಸ್ತು ಬಿಸಾಕಿದ್ರು ಬೇರೆ ಎಲ್ಲೋ ಹರಕೆ, ಯಾಕೆ ಬೇರೆ ಯಾಕೆ ಹರಕೆ ಹೇಳ್ತೀರಾ ನೀವು? ನಿಮ್ಮ ಮನೆಯ ಶಕ್ತಿಗೆ ಹರಕೆ ಹೇಳಿ, ಗ್ರಾಮ ದೇವರಿಗೆ ಹರಕೆ ಹೇಳಿ, ಅದು ನಿಮಗೆ ಫಲ ಕೊಡುತ್ತೆ. ಆಗ ನಿಮ್ಗೆ ಯಾವುದು ಶಕ್ತಿ ಬರದಾಗಿ ನಿಮ್ಮ ಗ್ರಾಮದೇವರು ಕೂಡ ತಡೀತಾರೆ, ನಿಮ್ಮ ಕುಲದೇವರು ಕೂಡ ತಡೀತಾರೆ, ನಿಮ್ಮ ಮನೆಯ ದೇವರು ಕೂಡ ಅದಕ್ಕೆ ಶಕ್ತಿಯಿಂದ ನಿಮ್ಮನ್ನೆಲ್ಲ ಕಷ್ಟಗಳಿಂದ ಅದು ಪಾರು ಮಾಡುತ್ತೆ. ಆಗ ಯಾವುದೇ ಮಾಟಮಂತ್ರ ಇರಲಿ, ಯಾವುದೇ ವಾಮಾಚಾರ ಇರಲಿ, ಅದು ನಿಮ್ಮ ಹತ್ತಿರಕ್ಕೂ ಬರಲ್ಲ. ನಿಮ್ಮ ಹತ್ತಿರಕ್ಕೆ ಬರುವ ನಿಮ್ಮ ದೇಹ ಮಂತ್ರ ಶರೀರವಾಗಿರಬೇಕು. ನಿಮ್ಮ ದೇಹದಲ್ಲಿ ತುಂಬ ಎನರ್ಜಿ ಇದ್ದರೆ ಯಾವುದೂ ಬರುವುದಿಲ್ಲ. ಸೊ ಆ ನಮ್ಮ ದೇಹಕ್ಕೆ ಎನರ್ಜಿ ಕೊಡಬೇಕು. ಅದನ್ನೆಲ್ಲ ನಾವು ದೈವರಕ್ಷೆ ಮಂತ್ರಸಿದ್ಧಿಯಲ್ಲಿ ನಾವು ಕಲಿಸ್ತೇವೆ. ಆದ್ದರಿಂದ ನಿಮ್ಮ ಜಾತಕವನ್ನು ನೋಡಬೇಕು. ನಾವು ದೀಕ್ಷೆಗೆ ಬಂದಾಗ ಕೂಡ ಅಷ್ಟೇ, ನೇರವಾಗಿ ಯಾರಿಗೂ ದೀಕ್ಷೆ ಕೊಡೋದಿಲ್ಲ. ಅವರ ಜಾತಕ ನೋಡಿ, ಅವರ ಜಾತಕದಲ್ಲಿ ದಶಾಭುಕ್ತಿಗಳು ಹೇಗಿದೆ, ಯಾವ ಶಕ್ತಿ ಅವರಿಗೆ, ಅವರ ಜಾತಕದ ಮುಖಾಂತರ ಯಾವ ಶಕ್ತಿಯನ್ನು ಅವರು ಉತ್ತೇಜನ ಮಾಡಬೇಕು, ಯಾವುದೆಲ್ಲ ನೆಗೆಟಿವ್ ಇದೆ ಅದನ್ನೆಲ್ಲ ತೆಗೆದು ಆಮೇಲೆ ನಾವು ದೀಕ್ಷೆ ಕೊಡೋದು. ಯಾರೆಲ್ಲ ದೀಕ್ಷೆ ಪಡೆದಿದ್ದಾರೆ, ಯಾರೆಲ್ಲ ತರಗತಿ, ಅವರ ಬದುಕಿನಲ್ಲಿ ಬದಲಾವಣೆಗಳು ತುಂಬ ಆಗಿದೆ. ಆದ್ದರಿಂದ ನಿಮ್ಮ ಮನೆಯ ಶಕ್ತಿಯನ್ನು ದೈವ ಶಕ್ತಿಯ ಜೊತೆ ನೇರ ಸಂಪರ್ಕ ಸಾಧನೆಯೇ ದೈವರಕ್ಷೆ ಮಂತ್ರಸಿದ್ಧಿ. ಮುಂದಿನ ತರಗತಿ 19ರಿಂದ 23 ತನಕ ಇದೆ, ಎಲ್ಲರೂ ಜಾಯಿನ್ ಆಗಿ. ಸೊ ಇದಿಷ್ಟು ಇವತ್ತಿನ ವಿಚಾರ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಎಲ್ರಿಗೂ ಶುಭವಾಗಲಿ.